ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಸಂತ ಕನಕದಾಸರ ಒಂದು ಜನ್ಮಸ್ಥಳವಾದಂಥ ಬಾಡ ಗ್ರಾಮಕ್ಕೆ ಬಂದಿದ್ದೇನೆ. ಇದು ಶಿಗ್ಗಾಂವಿ ನಗರದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಇದೆ. ಬಾಡ ನಗ ಗ್ರಾಮದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿದೆ. ಇದು ಕನಕದಾಸರ ಜನ್ಮಿಸಿದಂಥ ಸ್ಥಳ. ಆ ಸ್ಥಳದ ಬಗ್ಗೆ ಒಂದಷ್ಟು ವಿವರಗಳನ್ನು ನಿಮ್ಗೆ ಮಾಹಿತಿ ನೀಡ್ತೀನಿ. ಕನಕದಾಸರ ಜನ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇದು ದ್ವಾರ ಬಾಗಿಲು ಇದೆ ನೋಡ್ರಿ ಇಲ್ಲಿ ಮುಂದೆ. ಇಲ್ಲಿಂದ ಒಂದು ಕಿಲೋಮೀಟರ್ ಹೋದ್ಮೇಲೆ ಅಲ್ಲಿ ಐತೆ ನೋಡ್ರಪ್ಪ, ಹೋಗೋದೈತೆ ನೋಡ್ರಿ. ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ಕನಕದಾಸರು ಜನ್ಮಿಸಿದಂಥ ಸ್ಥಳಕ್ಕೆ ಗಾರ್ಡನ್. ಇದು ಯಾವ ಗುಡಿ ಇದು?
ಕನಕದಾಸನ ಗುಡಿ ರೀ ಇದು.
ಇದೆ ಕನಕದಾಸರ ಗುಡಿ. ಮತ್ತು ಅಲ್ಲಿ ಹಿಂದೊಂದು ಕಾಣಿಸ್ತದೆ ಅಲ್ರಿ ಅದು?
ಅದು ಹಳೇದ್ರಿ, ಅದು ಮೊದ್ಲಿಂದ.
ಅದನ್ನು ಹಳೇದ ಹಂಗ ಇಟ್ಕಿಶನ್ ಮತ್ತೆ ಈಗ ಹೊಸ ಮಾಡಿದ್ದಾರೆ ಏನ್ರಿ ಇದು?
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಇದು ಕನಕದಾಸರು ಹುಟ್ಟಿದ್ದ ಒಂದು ಎಣಿಕೆ ಇದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ.
ಇದ ರೀ.
ಇದು ಎಷ್ಟೇ ಇಸ್ವಿ ಬಿಟ್ಟಾರ ಏನು ಗೊತ್ತೈತೇನ್ರಿ ಕನಕದಾಸರು?
ಯಾ ಇಲ್ಲ ಬಿಡ್ರಿ ಸರ್, ಗೊತ್ತಿಲ್ಲ.
ಗೊತ್ತಿಲ್ಲ. ಇದೇನ್ರಿ ಗುಡಿ ರೀ?
ಹ್ಞೂ ರೀ, ಗುಡಿ ಇದ.
ಸರಿ. ಇದು ಕನಕದಾಸರ ಜನ್ಮಿಸಿದಂಥ ಸ್ಥಳದ ಬಗ್ಗೆ ಒಂದು ಕನಕದಾಸರ ಒಂದು ಗುರು ಗುಡಿ ಮಾಡಿದ್ದಾರೆ. ಹಾಗೂ ಸ್ನೇಹಿತರೆ, ಭಕ್ತ ಕನಕದಾಸರ ಒಂದು ದೇವಸ್ಥಾನ, ಭಕ್ತ ಕನಕದಾಸರ ದೇವಸ್ಥಾನ, ಕನಕರ ದೇವರ ಗುಡಿ. ಸಂತ ಕನಕದಾಸರು, ಭಕ್ತ ಕನಕದಾಸ, ಯಾವುದೇ ಹೆಸರು ಕರೆದ್ರೂ ಸಹಿತ ದಾಸ, ಶ್ರೇಷ್ಠ ದಾಸ, ಯಾವುದೇ ಹೆಸರು ಕರೆದ್ರೂ ಸಹಿತ ಕನಕದಾಸರೇ. ಇದು ಕನಕದಾಸರ ಬಾಡಾ ಗ್ರಾಮದಲ್ಲಿರುವಂಥ ಮೂರ್ತಿ. ನಿಮಗೆ ಗೊತ್ತಿರುವಂತೆ ಕರ್ನಾಟಕದ ಸಂತ ಕನಕದಾಸರು ದಿನಾಂಕ ನಿಶ್ಚಿತವಾಗಿಲ್ಲ, ಆದರೂ ಸಹಿತ ಇಸ್ವಿ ನಿಶ್ಚಿತವಾಗಿಲ್ಲ, ದಿನಾಂಕ ಮಾತ್ರ ನಿಶ್ಚಿತವಾಗಿದೆ. ಕನಕದಾಸರ ದೇವಸ್ಥಾನ ಸುತ್ತಮುತ್ತಲಿರುವಂಥ ಆವರಣ, ಹೊಸ ಗುಡಿ ಇದೆ, ಚೆನ್ನಾಗಿದೆ ಇದು. ಇದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಈಗ ಅದೇ ನಿಮಗೆ ಸಣ್ಣದೊಂದು ಹಳೆ ಕಟ್ಟಡ ಕಾಣ್ತಾ ಇದೆ, ಅದು ಅವರು ಹುಟ್ಟಿದ್ದಂಥ ಜಾಗ. ಅದನ್ನು ಹೋಗಿ ವಿಡಿಯೋ ಮಾಡೋಣ. ಇದು ಕನಕದಾಸರ ಪಕ್ಕದಲ್ಲಿ ಮತ್ತೊಂದು ಹಾಲ್ನಲ್ಲಿ ಕನಕದಾಸರ ಒಂದು ಮೂರ್ತಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಕನಕದಾಸರ ಬಗ್ಗೆ ನಾನು ಈಗ ತೋರಿಸ್ತಾರಂಥ ವಿಡಿಯೋಗಳ ದೃಶ್ಯದಲ್ಲಿ ಕೆಲವೊಂದು ಪೂರ್ತಿ ಮಾಹಿತಿ ಕೊಡೋಕ್ಕಾಗ್ತಾ ಇಲ್ಲ, ಆದರೆ ಇದನ್ನು ಸಪ್ರೇಟಾಗಿ ಒಂದು ಕಥೆಯನ್ನೇ ಮಾಡಬೇಕು ಅಂತ ಯೋಚನೆ ಇದೆ, ಅದನ್ನೇ ಮಾಡ್ತೀನಿ.
ಇದು ಊರು ಅಂತಾರೆ, ಊರು ಗೊತ್ತಿಲ್ಲ.
ಕನಕದಾಸರ ಜಳಿ ಜನಿಸಿದಂಥ ಮೂಲ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ.
ಮೂಲ ಸ್ಥಳದಲ್ಲಿ ಇರುವಂಥ ಜಾಗ ಇದೆ, ಆದರೆ ಇತ್ತೀಚೆಗೆ ಹೊಸ ದೇವಸ್ಥಾನ ಕಟ್ಟಿ ಕನಕದಾಸರ ಮೂರ್ತಿನ ಮುಂದ್ಗಡೆ ಸ್ಥಾಪನೆ ಮಾಡಿದ್ದಾರೆ. ಇದನ್ನು ಹಿಂದ್ಗಡೆ ಅಂತ ಹಳೆಯ ಕಟ್ಟಡದನ್ನು ತೋರಿಸ್ತಾ ಇದ್ದೀನಿ. ಇದು ಕನಕದಾಸರ ಮೂಲ ದ ದೇವಸ್ಥಾನದ ದ ಜಾಗ. ಈಗ ಮೂರ್ತಿ ಏನೂ ಇಲ್ಲ, ಕೇವಲ ಕಟ್ಟಡ ಮಾತ್ರ ಉಳಿದಿದೆ. ಇದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದೆ. ಕನಕದಾಸರು ಜೈ ಜನಿಸಿದಂಥ ಮೂಲ ಸ್ಥಳ ನೋಡಿ ಬಂದ ನಂತರ ಇಲ್ಲಿ ಒಂದು ಒಳ್ಳೆಯ ಸಾಂಸ್ಕೃತಿಕ ಸಭಾಭವನ ಇರ್ಬೋದು ಮತ್ತು ಗಾರ್ಡನ್ ಆಗಲಿ ಸಾಕಷ್ಟು ಮಾಡಿದ್ದಾರೆ. ಇಲ್ಲಿ ಕುಟುಂಬ ಸಮೇತ ನಾವು ಬಂದ ಕಿಶಂದ್ರೆ ಒಂದು ದಿನ ಕಳಿಬೋದು. ಕನಕದಾಸರ ಒಂದು ಭಕ್ತಿ ಪದ ಪದಗಳನ್ನು ಆಲಿಸ್ಬೋದು. ಒಳ್ಳೆಯ ತುಂಬ ಸುಂದರವಾದ ಸ್ಥಳ ಇದೆ. ಬನ್ನಿ ಎಲ್ಲರೂ ಒಂದ್ಸರಿ ಬಂದು ಇಲ್ಲಿ ಎಲ್ಲ ದೃಶ್ಯಗಳನ್ನು ನೋಡ್ಕೊಂಡು ಹೋಗಿ. ಇದು ಕನಕದಾಸರ ಜನ್ಮಿಸಿದಂಥ ಸ್ಥಳ. ಹಾಗೆ ಹಿಂದಗಡೆ ರಂಗನಾಥ ಸ್ವಾಮಿ ದೇವಸ್ಥಾನದ ಆ ದ ರಂಗನಾಥ ದೇವಸ್ಥಾನದ ನಂತರ ಮುಂದೆ ನಾವು ಕಾಗಿನೆಲೆ ಹೋಗಿ ಕಾಗಿನೆಲೆ ಬಗ್ಗೆ ಒಂದು ಮಸ್ತ್ ಮಾಹಿತಿ ಕೊಡೋಣ. ಸ್ನೇಹಿತರೆ, ನಾನು ಈಗ ಸಂತ ಕ ಕನಕದಾಸರ ಭಕ್ತ ಕನಕದಾಸರ ಒಂದು ಜನ್ಮಸ್ಥಳದ ಒಂದು ವಿವರಣೆ ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಇವರು ನಮ್ಮ ಭುಜಬಲಿ ಕಳಸೂರು ಅಂತೇಳಿ, ಇವರು ನಮ್ಮ ಸ್ನೇಹಿತರಾದಂಥ ಬರ್ಮಣ ಕಾರ್ಯಪಟ್ಟಣದ ಹಳೆಯ ಇಲ್ಲಿ ಹಾವೇರಿಗೆ ಇರ್ತಾರೆ. ಅವ್ರು ಬಂದು ನನಗೆಲ್ಲ ತೋರಿಸ್ತಾ ಇದ್ದಾರೆ. ಧನ್ಯವಾದಗಳು.